ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ವಿಷ್ಣು ಅವ್ರಿಗೆ congratulations. Tenth season getting bigger and better. By your own admission, you just said everything that you have gone through, the amount of energy and time you put in, the amount of resources you put in uh, and pool in, uh, it can't be an easy task. Uh, we are just here to participate in something that you have dreamt and uh, uh, and Mister Ashok Kheni has supported. ನಮಗೆಲ್ರಿಗೂ cricket ಆಡೋದಕ್ಕೆ ತುಂಬ ಇಷ್ಟ. ಜೆ ಕೆ ನಾನು ಎಲ್ಲ ಕಾಲೇಜ್ನಿಂದ ಒಟ್ಟಿಗೆ ಕ್ರಿಕೆಟ್ ಆಡ್ತಾ ಇದ್ದವರು. ಸೊ ಕ್ರಿಕೆಟ್ ಅಂದರೆ ನಮಗೆ ಪ್ಯಾಷನ್. ಸಿನಿಮಾ ಎಂಟರ್ ಆಗೋಕ್ಕೆ ಮುಂಚೆಯಿಂದ ಕ್ರಿಕೆಟ್ ಆಡ್ತಾ ಇದ್ದವರು. ಈಗ ಮತ್ತೊಮ್ಮೆ ಕ್ರಿಕೆಟ್ ಆಡೋ ಅವಕಾಶ ಸಿಗ್ತಾ ಇದೆ, ಒಳ್ಳೊಳ್ಳೆ ಸ್ಟೇಡಿಯಮ್ಸಲ್ಲಿ ಆಡೋ ಅವಕಾಶ ಸಿಗ್ತಾ ಇದೆ. ದೊಡ್ಡ ದೊಡ್ಡ ಹೆಸರುಗಳು, ನಾವು ಯಾರ್ಯಾರನ್ನ ಹೀರೋಸ್ ಅಂತ ಕನ್ಸಿಡರ್ ಮಾಡ್ತೀವಿ ಅವರೆಲ್ಲ ಆಡಿರೋ ಕ್ರಿಕೆಟ್ ಸ್ಟೇಡಿಯಮ್ಗಳಲ್ಲಿ ನಾವು ಆಡೋ ಅವಕಾಶ ಸಿಗ್ತಾ ಇದೆ. ಅವರು ಕೂತ್ಕೊಂಡಿರೋ ಡ್ರೆಸ್ಸಿಂಗ್ ರೂಮ್ನಲ್ಲಿ ನಾವು ಕೂತ್ಕೊಳ್ಳೋ ಅವಕಾಶ ಸಿಗ್ತಾ ಇದೆ. I think ನಟರಾಗಿ ನಮಗೆ ಇದಕ್ಕಿಂತ ನಾವು ಇನ್ನೇನನ್ನು ಕೇಳೋಕ್ಕಾಗಲ್ಲ ಅಂತ ಅನಿಸುತ್ತೆ. So we are just happy to be part of C C L and playing cricket for Karnataka Bulldozers. Ashok Kheni ಸರ್ಗೆ ಮತ್ತೊಮ್ಮೆ thank you for all the support that you extend to our team. ನಮ್ಮನ್ನೆಲ್ಲರನ್ನೂ ಅಷ್ಟು ಚೆನ್ನಾಗಿ ನೋಡ್ಕೊಳ್ಳೋದಕ್ಕೆ ನೋಡ್ಕೊಳ್ಳೋದಕ್ಕೋಸ್ಕರ ತುಂಬ thanks. Mayukha and Hemanth included. Without you this wouldn't be possible. And Sudeep ಅವ್ರಿಗೆ ಒಂದು ದೊಡ್ಡ thanks ಹೇಳಬೇಕು. ಈ ಒಂದು ತಂಡವನ್ನು ಕಟ್ಟಿ ಬೆಳೆಸಿದ್ದಾರೆ, ನಮ್ಮೆಲ್ಲರೂ ತಮ್ಮಂದ್ರಂತ ನೋಡ್ಕೊಳ್ತಾರೆ. ಸೊ ಸುದೀಪ್ ಅವ್ರಿಗೆ ಅವ್ರ ಪ್ಯಾಷನ್ಗೆ ದೊಡ್ಡ thanks ಹೇಳಬೇಕು. And all my team mates, Pradeep, Krishna, J K, everybody, ನಮಗೆಲ್ಲರೂ ಒಂದು ಒಂದು ತಂಡ ಅನ್ನೋಕ್ಕಿಂತ ಒಂದು ಒಂದು ಫ್ಯಾಮಿಲಿ ಆಗಿದ್ದೀವಿ. ಪ್ರತಿ ವರ್ಷ ನಾವು we look forward to getting together. ಈ ಒಂದೂವರೆ ತಿಂಗಳು ಎರಡು ತಿಂಗಳು ಒಟ್ಟಿಗೆ ಬೆರಿತೀವಿ, ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ತೀವಿ, ಮ್ಯಾಚ್ಗಳು ಆಡ್ತೀವಿ, ಒಟ್ಟಿಗೆ ಒಟ್ಟಿಗೆ ಟ್ರಾವೆಲ್ ಮಾಡ್ತೀವಿ. We are all part of each other's lives and we we are very thankful for this opportunity. And without C C L it wouldn't have been possible, meeting other people, meeting meeting all the people from other industries, making new friends, reviving old friendships. Uh, it wouldn't be possible without you, uh, uh, Vishnu, and uh, many congrats uh, again for that. And uh, ನೀವೆಲ್ರಿಗೂ thank you for coming. Uh, that's about it, I guess. Thank you. Thank you.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada news ನೋಡಿ ಆನಂದಿಸಿ.